ಬಿಟಿವಿಯಲ್ಲಿ ಹುಬ್ಬಳ್ಳಿಯ ಕಿಮ್ಸ್ ನಿರ್ದೇಶಕರ ಹುದ್ದೆಯ ಡೀಲ್ ರಹಸ್ಯ. ಕಾಂಗ್ರೆಸ್ ಶಾಸಕರ ಕೋಟಿ ಕೋಟಿ ಡೀಲ್ನ ವಿಡಿಯೋ ಬಯಲು. ಕಾಂಗ್ರೆಸ್ ಶಾಸಕ ಬೇರೆ ಯಾರು ಅಲ್ಲ, ಕಾಂಗ್ರೆಸ್ ಶಾಸಕ ಎನ್.ಹೆಚ್ ಕೋನರೆಡ್ಡಿ ಪಾಲಾಯ್ತ 2 ಕೋಟಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಸರ್ಕಾರಿ ಹುದ್ದೆಗಳು ಮಾರಾಟಕ್ಕಿದ್ದಾವ? ಕೋಟಿ ಕೋಟಿ ಕೊಟ್ಟವ್ರಿಗಷ್ಟೇ ಸರ್ಕಾರಿ ಹುದ್ದೆ ಕೊಡ್ತಿದ್ದಾರಾ? ಕೋಟಿ ಕೋಟಿ ಹಣಕ್ಕೆ ಹುಬ್ಬಳ್ಳಿಯ ಕಿಮ್ಸ್ ಡೈರೆಕ್ಟರ್ ಹುದ್ದೆ ಸೇಲ್. ಹುಬ್ಬಳ್ಳಿಯ ಕಿಮ್ಸ್ ನಿರ್ದೇಶಕರ ಹುದ್ದೆಗೆ 2 ಕೋಟಿ ರೂಪಾಯಿ ಡೀಲು. ಕೋನರೆಡ್ಡಿ ಕೋಟಿ ಕೋಟಿ ವ್ಯವಹಾರ ನಡೆಸಿರುವ ಬಗ್ಗೆ ಹಲವು ಸಾಕ್ಷಿಗಳು ಲಭ್ಯ. ಡೀಲ್ನಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲಾಗಿದೆ ಎಂಬುದರ ಸಾಕ್ಷ್ಯ. ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ಕಾಂಗ್ರೆಸ್ MLA NH Konareddy ಹುಬ್ಬಳ್ಳಿಯ ಕಿಮ್ಸ್ ಕ್ಯಾಂಟೀನ್ ಗುತ್ತಿಗೆ ಕೊಡಿಸುತ್ತೇನೆಂದು 20 ಲಕ್ಷ ವಸೂಲಿ. ಶಾಸಕ ಎನ್ಎಚ್ ಕೋನರೆಡ್ಡಿ ವಿರುದ್ಧ ಕೆಪಿಸಿಸಿ ಕಾರ್ಯದರ್ಶಿ ಆರೋಪ. ಕೆಪಿಸಿಸಿ ಕಾರ್ಯದರ್ಶಿ ನೂರ್ ಅಹಮದ್ ನದಾಫ್ ಅವರಿಂದ ಆರೋಪ. 20 ಲಕ್ಷ ಪಡೆದು ಎನ್ಎಚ್ ಕೋನರೆಡ್ಡಿಗೆ ರವಾನಿಸುವಂತೆ ಸೂಚನೆ. ಆಡಿಯೋ ವಿಡಿಯೋ ಸಮೇತ ಕಿಮ್ಸ್ ನಿರ್ದೇಶಕರ ಹುದ್ದೆಯ ಡೀಲ್ ಮಾಹಿತಿ. 2 ಕೋಟಿ ರೂಪಾಯಿ ಕೊಟ್ಟ ಕಿಮ್ಸ್ ನಿರ್ದೇಶಕರಾದ doctor SF Kammar, KIMS director doctor SF Kammar ವಿರುದ್ಧ ಗಂಭೀರ ಆರೋಪ. MLA NH Konareddy ವಿರುದ್ಧ 2 ಕೋಟಿ ರೂಪಾಯಿ ಲಂಚದ ಆರೋಪ. ಸೊ ಗೊತ್ತಾಯ್ತಲ್ಲ, ಬಿಟಿವಿಲಿ ಹುಬ್ಬಳ್ಳಿಯ ಕಿಮ್ಸ್ ನಿರ್ದೇಶಕರ ಹುದ್ದೆಯ ಡೀಲ್ ರಹಸ್ಯ ಏನು ಅಂತ ನಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀವಿ. ಕಾಂಗ್ರೆಸ್ ಶಾಸಕರ ಕೋಟಿ ಕೋಟಿ ವಿಡಿಯೋವನ್ನ ಏನು ಮಾಡಿದ್ರು ಅದನ್ನ ರಿವೀಲ್ ಸಹ ಮಾಡಿದೀವಿ. ನೋಡಿ, ಇವರೇ ತೋರಿಸ್ತಾ ಇದ್ದೀವಲ್ಲ, ಇವರೇ ಕಾಂಗ್ರೆಸ್ನ ಶಾಸಕ, ಕಾಂಗ್ರೆಸ್ನ MLA NH Konareddy ಇವರೇ. ಇವರ ಫೋಟೋವನ್ನ ತೋರಿಸಿಲ್ಲ, ಇವರೇ 2 ಕೋಟಿ ಡೀಲ್ ಮಾಡಿರೋದು. ಸೊ ಅದು ಎಲ್ಲಿ ಡೀಲ್ ಮಾಡಿರೋದು? ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯ ಡೈರೆಕ್ಟರ್ ಹುದ್ದೆಗೆ. ಸೊ ಡೈರೆಕ್ಟರ್ ಹುದ್ದೆಗೆ, ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯ ಡೈರೆಕ್ಟರ್ ಹುದ್ದೆಗೆ 2 ಕೋಟಿ ರೂಪಾಯಿ ಡೀಲ್ ಮಾಡಿದ್ದಾರೆ. ಈ ಡೀಲಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹೋಯ್ತು ಅನ್ನುವ ಸಾಕ್ಷಿನೂ ಸಹ ತೋರಿಸ್ತೀವಿ. ಹಾಗೇನೆ ಇವರು ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಭಾವಿ ಕಾಂಗ್ರೆಸ್ MLA ಇವರು. ಇನ್ನು ಅಷ್ಟೆಲ್ಲ, ಹುಬ್ಬಳ್ಳಿಯ ಕಿಮ್ಸ್ ಆ ಒಂದು ಇದರಲ್ಲಿ ಕ್ಯಾಂಟೀನಿಗೆ ಗುತ್ತಿಗೆ ಕೊಡ್ಸೋಕೆ 20 ಲಕ್ಷ ಲಂಚ ತಗೊಂಡಿದ್ದಾರಂತೆ, ಅದು ಕೂಡ ಆರೋಪ ಇದೆ. ಸೊ ಒಂದು ಕಡೆ 2 ಕೋಟಿ ಆರೋಪ, ಇನ್ನೊಂದು ಕಡೆ 20 ಲಕ್ಷ ಆರೋಪ. ಇನ್ನು ಕಿಮ್ಸ್ ಡೈರೆಕ್ಟರ್ ಯಾರಿಗೆ ಕೊಡ್ಸಿರೋದು? ಡಾಕ್ಟರ್ SF Kammar ಇವರಿಗೆ ಇವರು 2 ಕೋಟಿ ರೂಪಾಯಿದು ಏನು ಡೈರೆಕ್ಟರ್ ಹುದ್ದೆಯನ್ನ ಕೊಡ್ಸಿರೋದು. ಸೊ 2 ಕೋಟಿ ರೂಪಾಯಿ ಲಂಚದ ಆರೋಪದ ಆಡಿಯೋ ವಿಡಿಯೋ ಸಾಕ್ಷಿ ಈಗ ಸಿಕ್ಕಿದೆ. ಇದನ್ನ ರಿವೀಲ್ ಮಾಡಿದ್ದು ಬೇರೆ ಯಾರು ಅಲ್ಲ, ಕೆಪಿಸಿಸಿ ಕಾರ್ಯದರ್ಶಿಯಾದಂತಹ ನೂರ್ ಅಹಮದ್ ನದಾಫ್ ಅವರಿಂದ ಈಗ ಆರೋಪ ಬಂದಿರೋದು. ಸೊ ಈಗ MLA NH Konareddy ವಿರುದ್ಧ 2 ಕೋಟಿ ರೂಪಾಯಿ ಲಂಚದ ಆರೋಪ ಇದೆ. ಅಯ್ಯೋ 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 ಅಯ್ಯೋ, ಒಂದ ಎರಡ 50 ಲಕ್ಷನ, 1 ಕೋಟಿನ, 2 ಕೋಟಿ ಒಂದು ಡೈರೆಕ್ಟರ್ ಹುದ್ದೆಗೆ ಅಂದ್ರೆ ಏನ್ರಿ ಇದು?
ಅದರಲ್ಲೂ MLA ಆ ಒಂದು ಹುದ್ದೆಗೆ ಲಂಚ ತಗೊಂತಾರೆ, ಭ್ರಷ್ಟಾಚಾರ ಮಾಡ್ತಾರೆ ಅಂತ ಅಂದ್ರೆ ಇವರೆಲ್ಲ ಯಾವ ಸೀಮೆ MLAಗಳು? MLAಗಳು ಓಟ್ ಹಾಕ್ಸ್ಕೊಂಡು ಕೆಲಸ ಮಾಡೋದು ಬಿಟ್ಕೊಂಡು ಅಲ್ಲಿ ಯಾವುದೋ ಹಾಸ್ಪಿಟ್ಲು ಡೈರೆಕ್ಟರ್ ಹುದ್ದೆಗೆ, ಇಲ್ಲಿ ಯಾವುದೋ ಹಾಸ್ಪಿಟ್ಲು ಡೈರೆಕ್ಟರ್ ಹುದ್ದೆಗೆ, ಅಲ್ಲಿ ಯಾವುದೋ ಹಾಸ್ಪಿಟ್ಲು ಕ್ಯಾಂಟೀನಿಗೆ ಅಂತ ಹೇಳ್ಬಿಟ್ಟು 20 ಲಕ್ಷ 2 ಕೋಟಿ ಲಂಚ ತಗೊಂತೀರಾ? ಮಾನ್ಯ ಮುಖ್ಯಮಂತ್ರಿಗಳೇ, ಇದು ಬೇರೆ ಪಕ್ಷದಲ್ಲಾಗಿಲ್ಲ, ನಿಮ್ಮ ಕಾಂಗ್ರೆಸ್ಸಲ್ಲೇ ಆಗ್ತಿರೋ ಭ್ರಷ್ಟಾಚಾರ, ಬೇರೆ ಎಲ್ಲೂ ಅಲ್ಲ. ಫಸ್ಟು ಅಲ್ಲಿ ಕೇಳಿ ವಿಚಾರಿಸಿ ಗೊತ್ತಾಗುತ್ತೆ ಕೋನಾರೆಡ್ಡಿ ಎಷ್ಟು ಲಂಚವನ್ನ ತಗೊಂಡಿದ್ದಾರೆ, ಪೀಕಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ, ಹುಬ್ಬಳ್ಳಿ ಕಿಮ್ಸ್ ಹಾಸ್ಪಿಟಲ್ ನಿರ್ದೇಶಕರ ಹುದ್ದೆಗೆ ಯಾವ ಲೆವೆಲ್ ಅಲ್ಲಿ ಡೀಲ್ ಆಗಿದೆ, ಯಾವ ತರ ಆರೋಪ ಬಂದಿದೆ ಅಂತ. 2 ಕೋಟಿ ಒಂದು ಹುದ್ದೆಗೆ ಅಂತ ಅಂದ್ರೆ ಒಂದು ಡೈರೆಕ್ಟರ್ ಆಗ್ಬೇಕಾದ್ರೆ ನೀವು 2 ಕೋಟಿ ಕೊಟ್ಟು ಹೋಗ್ಬೇಕು. MLAಗೆ 2 ಕೋಟಿ, ಇನ್ಯಾರಿಗೋ ಒಂದ್ ಸ್ವಲ್ಪ, ಇನ್ಯಾರಿಗೋ ಒಂದ್ ಸ್ವಲ್ಪ, ಆ 2 ಕೋಟಿಲಿ ಇನ್ನೊಂದಷ್ಟು ಜನ. ಕ್ಯಾಂಟೀನಿಗೆ 20 ಲಕ್ಷ, ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆ ಕ್ಯಾಂಟೀನಿಗೆ 20 ಲಕ್ಷ ಲಂಚ ಕೇಳಿದ್ದಾರೆ ಮಾಡಕ್ಕೆ, ಒಂದು ಕ್ಯಾಂಟೀನಿಗೆ 20 ಲಕ್ಷ. ಇವರೆಲ್ಲ ಅಂದ್ರೆ ಬರೀ ಒಂದು ಆಸ್ಪತ್ರೆಯ ಕ್ಯಾಂಟೀನು, ಆಸ್ಪತ್ರೆಯ ಡೈರೆಕ್ಟರ್ ಹುದ್ದೆಗೆ 2 ಕೋಟಿ 20 ಲಕ್ಷ ತಗೊಂಡವರು. ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಇನ್ನು ಎಷ್ಟೆಷ್ಟೆಲ್ಲ ಲಂಚ ತಗೊಂಡಿಲ್ಲ, ಎಷ್ಟೆಷ್ಟೆಲ್ಲ ಭ್ರಷ್ಟಾಚಾರ ಮಾಡಿಲ್ಲ. ಅಂದ್ರೆ ಇವ್ರ ಹತ್ರ ಹೋಗಿ ಒಂದು ಸಿಗ್ನೇಚರ್ ಹಾಕಕ್ಕೆ ನಾವು ಒಂದು 20 ಲಕ್ಷ 30 ಲಕ್ಷ ಕೊಡ್ಬೇಕು, ಇಲ್ಲ 1 ಕೋಟಿ. ದೊಡ್ಡ ದೊಡ್ಡ ಪೋಸ್ಟರೇ 1 ಕೋಟಿ, 2 ಕೋಟಿ, 3 ಕೋಟಿ, 5 ಕೋಟಿ ಮುಗೀತು. ಇಷ್ಟೇ ಡೀಲ್ ಇವ್ರದ್ದು. ಹೋಗ್ಬೇಕು, ನಮಗೆ ಆ ಹುದ್ದೆ ಬೇಕು ಅಂದ್ರೆ ನಾನು ತಗೊಂಡೋಗಿ ಮುಂದ್ಗಡೆ ಅವ್ರ ಮುಂದೆ ಇಡಬೇಕು, 2 ಕೋಟಿ 5 ಕೋಟಿ.